ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ PUC 2024 ಮೂರನೇ ಫೈನಲ್ ಎಕ್ಸಾಮ್ದು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾಯಿದ್ರು. ಬೆಳಗ್ಗೆ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ. ನಾಳೆ ರಿಸಲ್ಟ್ ಬರ್ಬೋದು, ಯಾಕೆಂದರೆ ಎಕ್ಸ್ಪರ್ಟ್ಸ್ಗಳಿಂದ ಮಾಹಿತಿ ಬರ್ತಾ ಇದೆ. ಇಲ್ಲಾಂದರೆ ನಿಮಗೆ ಜುಲೈ 20 ಏನಿದೆಯಲ್ಲ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ನಿಮ್ಮ PU board ಏನಿದೆಯಲ್ಲ, ಮಾಹಿತಿ ಕೊಟ್ಟಿದೆ, ಆಯಿತಾ? ಜುಲೈ 20ಕ್ಕೆ ಎಕ್ಸ್ಪೆಕ್ಟೆಡ್ ಡೇಟ್ ಇದೆ, ಆಯಿತಾ? 18ಕ್ಕೆ ಬರ್ಬೋದು, 16ಕ್ಕೆ ಬರ್ಬೋದು, ಇಲ್ಲಾಂದರೆ ನಾಳೆ ರಿಸಲ್ಟ್ ಬರ್ಬೋದು 16, ಇಲ್ಲಾಂದರೆ 17ಕ್ಕೆ ಬರ್ಬೋದು. ರಿಸಲ್ಟ್ ಯಾವಾಗ ಬರುತ್ತೆ? ಬೆಳಗ್ಗೆ ಬರುತ್ತೆ 11 ಗಂಟೆಗೆ, ಇಲ್ಲಾಂದರೆ ಮಧ್ಯಾಹ್ನ 1:30 ಗಂಟೆಗೆ ಬರುತ್ತೆ. ರಿಸಲ್ಟ್ ಹೇಗೆ ನೋಡಬೇಕಂತ ಆಲ್ರೆಡಿ ಅದರ ಮೇಲೆ ವಿಡಿಯೋ ಮಾಡಿದ್ದೇನೆ. How to check 2024 ಮೂರನೇ ಫೈನಲ್ ಎಕ್ಸಾಮ್ದು ರಿಸಲ್ಟ್ ಹೇಗೆ ಚೆಕ್ ಮಾಡಬೇಕಂತ. ವೆಬ್ಸೈಟ್ ನಿಮಗೆ ಗೊತ್ತಿದೆ, karresults.nic.in, ಆಯಿತಾ? ಈ ಒಂದು ವೆಬ್ಸೈಟ್ನಲ್ಲಿ ಬಂದು ನಿಮ್ಮ ರಿಸಲ್ಟ್ ನೀವು ನೋಡ್ಕೋಬೇಕಾಗುತ್ತೆ. nic.in, karresults.nic.in, ಆಯಿತಾ? ಈ ರೀತಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಇಂಟರ್ನಲ್ ಸರ್ವರ್ ಎರರ್ ಅಂತ ಬರ್ತಾ ಇದೆ. ಎಕ್ಸಾಮ್ 3ದು ಏನಿದೆಯಲ್ಲ, ಡಾಟಾ ರಿಸಲ್ಟ್ ಏನಿದೆಯಲ್ಲ, ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ಬೋದು. ಅದಕ್ಕೆ ಸರ್ವರ್ ಎರರ್ ಆಗ್ತಾ ಇರುತ್ತೆ. ಸೊ ನಾಳೆ ರಿಸಲ್ಟ್ ಬರ್ಬೋದು ಮೇ ಬಿ ನನ್ನ ಪ್ರಕಾರ, ಇಲ್ಲಾಂದರೆ 18ಕ್ಕೆ ಬರ್ಬೋದು. ವೇಟ್ ಮಾಡಿ, 20ರೊಳಗೇ ರಿಸಲ್ಟ್ ಬರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ರಿಸಲ್ಟ್ ಹೇಗೆ ನೋಡಬೇಕಂತ ಅದ್ರ ಮೇಲೆ ವಿಡಿಯೋ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನ ಲಿಂಕ್ ಇರುತ್ತೆ. karresults.nic.in ಈ ಒಂದು ವೆಬ್ಸೈಟ್ನಲ್ಲೇ ಬರುತ್ತೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದೇನೆ, ಅದು ನೋಡ್ಕೊಳ್ಳಿ. ಅದರೊಳಗೆ ಹೇಳಿದ್ದೇನೆ ಹೇಗೆ ರಿಸಲ್ಟ್ ನೋಡ್ಕೋಬೇಕಂತ. ಇದೇ ಒಂದು ವೆಬ್ಸೈಟ್ನಲ್ಲಿ ನೀವು ರಿಸಲ್ಟ್ ನೋಡ್ಕೋಬೇಕಾಗುತ್ತೆ, ಆಯಿತಾ? ಇಲ್ಲಿ ಇವಾಗ ಸರ್ವರ್ ಎರರ್ ಅಂತ ಬಂದಿದೆ. ಸೊ ನೋಡೋಣ, ಅಪ್ಡೇಟ್ ಮಾಡ್ತಾ ಇರ್ಬೋದು, ಅಪ್ಡೇಟ್ ಮಾಡ್ತಾ ಇದ್ದಾರೇನೋ. ಸೊ ನೋಡೋಣ, ಕಾಯ್ದು ನೋಡೋಣ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you.